ದೀಪಾವಳಿ ಹಿಂದಿನ ದಿನ ಅಂದರೆ ಗೋಪೂಜೆ ಹಿಂದಿನ ದಿನವಾದ ಇಂದು ಕೊಟ್ಟಿಗೆಯ ತುಳುಕುಲು ತೆಗೆದು ಗಂಗೆ, ಗೌರಿ, ಸೀತೆ, ಪುಣ್ಯಕೋಟಿ, ಶಿವಾನಿ, ಗುಂಡ, ಕರಿಯ, ಹಂಡಿ ಅಂತೆಲ್ಲ ಚಂಚಂದ ಹೆಸರು ಇಟ್ಟಿರೋ ಗೋವುಗಳಿಗೆ ಇಂದು ಸ್ನಾನದ ಭಾಗ್ಯ. ಗೋಪೂಜೆ ಹಿಂದಿನ ದಿನ ಮಲೆನಾಡಲ್ಲಿ ಜಾನುವಾರುಗಳಿಗೆ ಮೈ ತೊಳೆಯುವ ಸಂಪ್ರದಾಯವಿದೆ. ಹಿಂದೆಲ್ಲ ಮನೆಯಲ್ಲಿದ್ದ ಹತ್ತಾರು ಜಾನುವಾರುಗಳನ್ನ ಕೆರೆ, ಹಳ್ಳ, ಹೊಳೆಗಳಿಗೆ ಕರ್ಕೊಂಡು ಹೋಗಿ ಸ್ನಾನ ಮಾಡಿಸ್ಕೊಂಡು ಬರ್ತಿದ್ರು. ಆದ್ರೆ ಇಂದು ಮನೆಯಲ್ಲಿರೋ ಕೆಲವೇ ಕೆಲವು ಜಾನುವಾರುಗಳಿಗೆ ಗೋಪೂಜೆ ಹಿಂದಿನ ದಿನ ಮೈ ತೊಳೆಯುವ ಸಂಪ್ರದಾಯವಿದೆ. ಕೊಟ್ಟಿಗೆಯಿಂದ ಹೊರಕರ್ಕೊಂಡು ಬಂದು ಒಂದ್ ಕಡೆ ಕಟ್ಟಿ ಹಾಕಿ ಬಿಸಿನೀರು ತಣ್ಣೀರು ಮಿಕ್ಸ್ ಮಾಡಿ ಬೆಚ್ಚ ಬೆಚ್ಚಗೆ ಸ್ನಾನ ಮಾಡಿಸಿ ಸೋಪ್ ಹಚ್ಚಿ ಕಾಯ್ಕತ್ತದಲ್ಲಿ ತಿಕ್ಕಿ ಸ್ನಾನ ಮಾಡಿಸ್ತಾರೆ. ಇವತ್ತು ಬೆಳಬೆಳಗ್ಗೆ ನಾರಾಯಣಣ್ಣನ ಮನೆಗೆ ಹೋದಾಗ ತೇಜು, ವರ್ಷಿಣಿ ಜಾನುವಾರು ಮೈ ತೊಳಿತಿದ್ದು ಕಂಡು ಖುಷಿ ಆಯಿತು. ಮಕ್ಕಳೆಲ್ಲ ದನಕ್ಕೆ ನೀರು ಎರಚಿ ಎರಚಿ ಸ್ನಾನ ಮಾಡಿಸ್ತಾ ಇದ್ದಾಗ ನೋಡೋಕೆ ಚಂದ. ಮತ್ತೊಂದು ಕಡೆ ದನ ಕರುಗಳು ಕಟ್ಟಿ ಹಾಕಿದಲ್ಲಿಯೇ ಕುಣಿದಾಡ್ತವೆ, ಹಾಯೋಕೆ ಬರ್ತಾವೆ, ಗುದ್ದೋಕೆ ಬರ್ತಾ ಬರ್ತಾನೆ ಪ್ರತಿಭಟನೆ ಮಾಡ್ತಾವೆ. ಸ್ನಾನ ಎಲ್ಲ ಮಾಡಿಸಿ ಆಗ್ತಿದ್ದಂಗೆ ಹೊರಗಡೆ ಬಿಸಿಲಿಗೆ ಮೇಯೋಕೆ ಬಿಡ್ತಾರೆ. ಗೋಪೂಜೆ ಹಿಂದಿನ ದಿನ ಜಾನುವಾರುಗಳಿಗೆ ಸ್ನಾನ ಮಾಡಿಸೋದು ಹಿಂದಿನಿಂದಲೂ ನಡೆದುಕೊಂಡು ಬಂದ ಸಂಪ್ರದಾಯವನ್ನು ಹಿರಿಯರು ಈಗಲೂ ಹಳ್ಳಿಗಳಲ್ಲಿ ಮುಂದುವರಿಸಿಕೊಂಡು ಹೋಗ್ತಿದ್ದಾರೆ. ಈ ಸಂಪ್ರದಾಯಗಳನ್ನು ಹಾಗೆಯೇ ಮುಂದುವರಿಸಿಕೊಂಡು ಹೋಗುವ ಜವಾಬ್ದಾರಿ ಮುಂದಿನ ಪೀಳಿಗೆಗೆ ಇದೆ. ಒಟ್ಟಿನಲ್ಲಿ ಹಳ್ಳಿಗಳ ಈ ಆಚರಣೆಯೇ ಚಂದ.